ರಸ್ತೆ ಹುಡುಕಿಕೊಡಲು ಆಗ್ರಹಿಸಿ ಪ್ರಗತಿಪರ ಸಂಘಟನೆಗಳ ಒಕ್ಕೂಟ ಆಲಮೇಲ ವತಿಯಿಂದ ಧರಣಿ. ಹೌದು ವೀಕ್ಷಕರೇ, ವಿಜಯಪುರ ಜಿಲ್ಲೆ ಆಲಮೇಲ ತಾಲೂಕಿನ ಆರಾಧ್ಯ ದೇವರಾದ ಹಜರತ್ ಪೀರಗಾಲಿ ಸಾಹೇಬರ ದರ್ಗಾ ದೇವರು ಸುತ್ತಮುತ್ತಲಿನ ನಲವತ್ತೆಂಟು ಹಳ್ಳಿಗೆ ಹೆಸರುವಾಸಿಯಾಗಿದೆ. ಈ ದರ್ಗಾಕ್ಕೆ ಹೋಗಲು ತನ್ನದೇ ಆದ ರಸ್ತೆ ಇರುವುದಿಲ್ಲ ಮತ್ತು ದಲಿತ ಸಮುದಾಯ, ಬ್ರಾಹ್ಮಣ ಸಮುದಾಯ, ತಳವಾರ ಸಮುದಾಯ, ಕೃಷ್ಣಗೊಲ್ಲರ ಸಮುದಾಯ, ಭಜಂತ್ರಿ ಸಮುದಾಯ ಮತ್ತು ಮಾದಿಗ ಸಮುದಾಯಗಳ ಸ್ಮಶಾನ ಭೂಮಿಗೆ ಹೋಗಲು ಕೂಡ ರಸ್ತೆ ಇರುವುದಿಲ್ಲ ಮತ್ತು ಬಸವನಗರ, ಗಣೇಶನಗರ ಜನರಿಗೆ ಸಾರ್ವಜನಿಕ ರಸ್ತೆ ಇರುವುದಿಲ್ಲ. ಈ ರಸ್ತೆಯನ್ನ ಹುಡುಕಿ ಜನರಿಗೆ, ಗ್ರಾಮಸ್ಥರಿಗೆ, ಗಾಲಿಬ್ ಸಾಹೇಬ್ ದೇವರ ದರ್ಗಾಕ್ಕೆ ಹೋಗುವವರಿಗೆ ಅನುಕೂಲ ಮಾಡಿಕೊಡಬೇಕೆಂದು ಆಗ್ರಹಿಸುತ್ತಿದ್ದಾರೆ. ವಿಶೇಷವಾಗಿ ತಹಶೀಲ್ದಾರ್ ಸಾಹೇಬರಿಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ ಹಲವು ಬಾರಿ ಮನವಿ ಮಾಡಿದರೂ ಯಾವುದೇ ರೀತಿಯ ಪ್ರಯೋಜನ ಆಗಿರುವುದಿಲ್ಲ. ಹೀಗಾಗಿ ಹಳೆಯ ರುಕುಂಪುರ ರಸ್ತೆಯ ಮೇಲೆ ಇರುವ ಅಂಗಡಿಗಳನ್ನು ತೆರವುಗೊಳಿಸಿ ಈ ಎಲ್ಲಾ ಸ್ಥಳಗಳಿಗೆ ಸಾರ್ವಜನಿಕರು ಹೋಗಲು ಅವಕಾಶ ಮಾಡಿಕೊಡಬೇಕೆಂದು ಧರಣಿ ಸತ್ಯಾಗ್ರಹ ನಡೆಸಿದ್ದಾರೆ. ಈ ಧರಣಿ ಸತ್ಯಾಗ್ರಹಕ್ಕೆ ಆಲಮೇಲ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯ ಮೂಲಕ ಬಸ್ ಸ್ಟ್ಯಾಂಡ್ ಎದುರುಗಡೆ ಬಸವೇಶ್ವರ ಸರ್ಕಲ್ ಹತ್ತಿರ ಮಾನವ ಸರಪಳಿ ನಿರ್ಮಿಸಿ ಪ್ರತಿಭಟನೆ ನಡೆಸಿದರು. ಪಟ್ಟಣದ ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡಿ ಪಟ್ಟಣದ ಸಮಸ್ತ ಜನತೆ ಪಕ್ಷಪಾತ, ಜಾತಿ ಪಂಥ ತೋರದೆ ತೋರದೆ ಸರ್ವ ಆಲಮೇಲ ಪಟ್ಟಣದ ಎಲ್ಲ ಸಂಘಟನೆಯ ಮುಖಂಡರು, ರಾಜಕೀಯ ಧುರೀಣರು, ಆಲಮೇಲ ಪಟ್ಟಣದ ಹಿರಿಯರು, ಯುವಕರು, ವ್ಯಾಪಾರಸ್ಥರು ಈ ಧರಣಿ ಸತ್ಯಾಗ್ರಹದಲ್ಲಿ ಪಾಲ್ಗೊಂಡು ತಮ್ಮ ಬೇಡಿಕೆ ಈಡೇರುವವರೆಗೂ ಹೋರಾಟ ನಿರಂತರವಾಗಿರುವುದು, ಅದುವರೆಗೂ ನಾವು ಅನಿರ್ದಿಷ್ಟಾವಧಿ ಹೋರಾಟ ಮಾಡಲಾಗುವುದೆಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಆಲಮೇಲ ಪಟ್ಟಣದ ಅನೇಕ ಹಿರಿಯರು, ಮುಖಂಡರು, ಯುವಕರು ಮಾತನಾಡಿ ಅಧಿಕಾರಿಗಳಿಗೆ ನಮ್ಮ ಧರಣಿ ಸತ್ಯಾಗ್ರಹಕ್ಕೆ ಕೂಡಲೇ ಸ್ಪಂದಿಸುವಂತೆ ಆಗ್ರಹಿಸಿದರು. ಆಲಮೇಲ ಠಾಣೆಯ ಪಿಎಸ್ಐ ಅರವಿಂದ್ ಅಂಗಡಿ ಹಾಗೂ ಸಿಬ್ಬಂದಿ ವರ್ಗ ಸೂಕ್ತ ಬಂದೋಬಸ್ತ್ ಒದಗಿಸಿದರು. ರೇವಣಸಿದ್ದಯ್ಯ ಹಿರೇಮಠ್, ಎಂಟಿವಿ, ಆಲಮೇಲ.
ಮೀಟಿಂಗ್ದಲ್ಲಿ ತಹಸೀಲ್ದಾರ್ ಸಾಹೇಬ್ರಿದ್ರು, ಸಿ ಪಿ ಎಸ್ ಸಾಹೇಬ್ರಿದ್ರು, ಪಿ ಎಸ್ ಐ ಸಾಹೇಬ್ರಿದ್ರು, ಎಲ್ಲ ವೇದಿಕೆ ಮೇಲೆ ಗಣ್ಯಮಾನ್ಯರು ಕೂಡ ಅಲ್ಲಿ ಇದ್ರು. ಆ ವಿಷಯ ನಾನು ಮುಕ್ತವಾಗಿ ಊರಿನ ಎಲ್ಲ ಹೆಣ್ಮಕ್ಳ ತಾಯಂದಿರ ಪರವಾಗಿ ನಾನು ಕೈ ಮುಗಿದು ಪ್ರಾರ್ಥನೆಯನ್ನು ಮಾಡಿದೆ. ನೋಡ್ರಿ, ಈ ಊರು ಇಷ್ಟು ದೊಡ್ಡದಾಗಿದೆ, ನನಗ ಹೊರಗಿನ ಜನ ಏನಪ್ಪಾ ಅಂತಂದ್ರ ಎಂತ ಊರಿದು, ಇಂಥ ಪವಿತ್ರ ದೇವರದನ, ಇಂಥ ದೊಡ್ಡ ಜಾತ್ರೆ ಆಗ್ತದ, ಇದಕ್ಕೊಂದು ದ್ವಾರ ಬಾಗಿಲ ಎಂತಕ್ಕಂಥದ್ದು ಬಹಳ ಜನ ಪ್ರಶ್ನೆ ಮಾಡಿದ್ದಾರೆ. ನೀವೆಲ್ಲ ಜನಪ್ರತಿನಿಧಿ ಇದ್ದೀರಿ, ಆ ಆ ಆ ನೋವು ನಿಮಗೆ ಗೊತ್ತಾಗ್ಬೇಕು. ನೀವು ಅದನ್ನ ಆದಷ್ಟು ಬೇಗ ಏನಪ್ಪಾ ಅಂತಂದ್ರ ಆ ಒಂದು ವ್ಯವಸ್ಥೆ ಮಾಡಿಕೊಡ್ರಿ ಅಂತ ನಾನು ಪೊಲೀಸ್ ಸ್ಟೇಷನ್ ದಲ್ಲಿ ಪೀಸ್ ಮೀಟಿಂಗ್ ದಲ್ಲಿ ಎಲ್ಲ ಹರೀಶಣ್ಣ ಯಂತ್ಮಾನವ್ರು ಇದ್ರು, ಕೇಳ್ರಿ.
ದೂರ ಇದ್ರ ಅದ್ರ ಕಾವು ಗೊತ್ತಾಗಲ್ಲತ್ತ. ದೀಪ ಸನಿ ಆದಾಗ ಅದ್ರ ಕಾವು ಗೊತ್ತಾಗ್ತತ್ತ. ಮುತ್ಯ ಈಗ ದೀಪ ಹಚ್ಚಿ ಬೆಳಕ್ ತೋರ್ಸ್ಯಾನ, ಆ ಬೆಳಕಿನೊಳಗೆ ನಡೆಯುವ ದಾರಿ ನಮ್ಮದದ. ಇವತ್ತು ಆಲ್ಮೇಲ್ದಾಗ ಬಹಳ ಮಂದಿ ನೋಡಿವಿ ನಾವು, ಏನೇನೋ ಆದವ್ರು ಏನೇನ್ ಆಗಿ ಹೋಗ್ಯಾರ.
ಮುಖ್ಯ ರಸ್ತೆ ಬೇಕು, ತನ್ನದೇ ಆದಂತಹ ಮುಖ್ಯ ರಸ್ತೆ ಇಲ್ಲ. ಈಗ ಅಂಜುಮನ್ ಕಮಿಟಿ ಅವರು ನಮಗೆ ದಾರಿ ಮಾಡಿಕೊಟ್ಟಾರ. ನಾಳೆ ಅವ್ರೇನಾದ್ರೂ ಅಲ್ಲಿ ಕಾಂಪ್ಲೆಕ್ಸ್ ಕಟ್ಟಿದ್ರಿಂದ ನಮ್ಗೆ ಹೋಲಕ ಆ ದೇವ್ರ ಹೋಲಕ ಅವಕಾಶ ಇರುವುದಿಲ್ಲ. ಅದಕ್ಕಾಗಿ ನಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಏನು ಮನವಿ ಮಾಡ್ತೀವಿ ಅಂದ್ರೆ, ಇದು ಅಂತ್ಯ ಅಲ್ಲ, ಇದು ಆರಂಭ. ಆ ರಸ್ತೆಯಲ್ಲಿ ನಾವು ತಿರುಗಾಡುವವರೆಗೂ ಈ ಒಂದು ಹೋರಾಟ ಇದರಿಂದ ನಾವು
ಅವಕಾಶ ಕೊಟ್ಟಾರ. ದಯಮಾಡಿ ಪಕ್ಷಾತೀತವಾಗಿ ಇವತ್ತು ರಾಜಕೀಯ ರಹಿತವಾಗಿ ನಡೆದಂತ ಇಡೀ ನಮ್ಮ ಆಲಮೇಲದಲ್ಲಿ ತಾಲೂಕು ಹೋರಾಟ ನಡೆದ್ರು, ಬೇರೆ ಬೇರೆ ಹೋರಾಟ ನಡೆದ್ರು, ಇಷ್ಟು ಜನಸಂಖ್ಯೆ ಇಷ್ಟು ಪಕ್ಷಾತೀತವಾಗಿ ಎಂದೂ ನಡೆದಿಲ್ಲ. ಅದನ್ನ ಅರ್ಥ ಮಾಡ್ಕೋಬೇಕು. ಇದನ್ನ ಯಾರು ರಾಜಕಾರಣದ ದೃಷ್ಟಿಯಿಂದ ಬಳಸ್ಕೊಂಡಿದ್ರ ಅವನ್ ರಾಜಕಾರಣಿನೆಲ್ಲ ಈ ಊರಿಗೆ ಇರ್ಲಿಕ್ಕೆ ನಾಲಾಯಕ ಅಂತಕ್ಕಂತ ಮಾತನ್ನ ಹೇಳ್ತಾ ಇವತ್ತು ನಾನು
ಇವತ್ತು ವಿನಂತಿ ಮಾಡ್ಕೋತೀವಿ. ಇವತ್ತು ಆಫೀಸರ್ ಅಲ್ಲಿ, ಈ ಊರ ಅಧ್ಯಕ್ಷರಿಗೆ ಅಲ್ಲಿ, ಈಗ ನಾವು ಈಗ ಒಂದ್ ವರ್ಷ ಇತ್ತು, ಈಗ ನಾವು ಈಗ ಹೇಳ್ಕೊತ ಹೊಂಟಿವಿ. ಆದ್ರೆ ದಿನ ನಾಲ್ಕು ಕಪಟ ಹೋಗ್ತಾವ ದರ್ಗಾದ ಮುಂದ, ದಿನ ನಾಲ್ಕು ಕಪಟ ಹೋದು ದರ್ಗಾದ ಮುಂದೆ ಇಡೋದು. ಅದಕ್ಕ ಆ ಒಂದು ಗ್ರಾಮ ದೇವತೆ ಇವತ್ತಿನ ಈ
ಇಷ್ಟು ಏಳು ಕುಂಬಳ ದಾರಿ ಇವತ್ತು ಕುಲ್ಲ ಆಯ್ತಪ್ಪ ಅಂದ್ರ ಮಾನ್ಯ ಶಾಸಕರಿಂದ ರಸ್ತೆ ಹಾಕ್ತೀವಿ. ಅದೇ ತರ ಹಾಕಿದ್ರ ಇವತ್ತು ದ್ವಾರ ಬಾಗಿಲು ಮಾಡುವಂತ ಎಲ್ಲರೂ ಸಮುದಾಯ ಕೂಡಿ ಅವರಿಗೆ ನಾವು ಮನೆ ಕೊಟ್ರ ದ್ವಾರ ಬಾಗಿಲು ಆಗ್ತದ ಅಂತ ಮಾನ್ಯ ಶಾಸಕರದಾರ. ಅದು ಬಿಟ್ಟು ಕಿಸಂದ್ರ ಎಲ್ಲಿ ಬೇಕು.
ನಾ ಒಂದು ಮಾತು ಹೇಳಿಕ್ಕೆ ಇಚ್ಛೆ ಪಡ್ತೀನಿ. ಇವತ್ತಿಲ್ಲಿ ಮಹಾದ್ವಾರ ಆಗ್ತದಪ್ಪ ಅಂದ್ರ ಮೊದಲಿಗೆ ನಂದೇ ಕಾಣಿಕೆ ಇರ್ಲಿ ಅಂತೇಳಿ ನಮ್ಮ ಚಂದ್ರಕಾಂತ್ ಜಮಾದಾರ್ ಅವರು ಇಪ್ಪತ್ತೈದು ಸಾವಿರ ರೂಪಾಯಿ ಈಗಾಗಲೇ ಈಗ ದೇಣಿಗೆ ಕೊಟ್ಟರ. ಆ ದೇಣಿಗೆಯನ್ನ ಜಾತ್ರಾ ಜಾತ್ರಾ ಕಮಿಟಿ ಅಧ್ಯಕ್ಷರಿಗೆ
ಎಲ್ಲಾರು ಎಲ್ಲ ಮನೆ ಖುಲ್ಲ ಮಾಡಿಕೊಂಡು ನಾವು ಸಣ್ಣವರ್ಲಕ್ಕಾಗಿ ದನ ಕಾಯ್ದೀವಿ ನೋಡಿವಿ. ಈ ರುಕುಂಪುರ ಹಾದಿ ಇಲ್ಲಿ ಚಕ್ರಗಟ್ಟಿ ಇತ್ತು. ನಮ್ಮ ಹಿಂದ ಕಾಲ ವಾರದವ್ರು ಸಾವ್ಕಾರರು, ನಮ್ಮ ಬಿಳುವಾರು ಮತ್ತ ನಮ್ಮ ಬಾವ್ ಖಾಜಿ ಅವರು ಅಲ್ಲಿ ಕಟ್ಟಿ ಕಟ್ಸಿದ್ರು. ಅವರು ಕಟ್ಟಿ ಕಟ್ಸಿ ನ್ಯಾಯದ ಮಂದಿ ಕುಂದ್ರಲಕ್ಕ ಮಾಡಿದ್ರು. ಅದು ಆ
ಪತ್ರಿಕಾ ಮಾಧ್ಯಮದವರಿಗೂ ಹಾಗೂ ಟಿವಿ ಮಾಧ್ಯಮದವರಿಗೂ ಹಾಗೂ ನಮಗೆಲ್ಲ ಪೊಲೀಸ ಆರಕ್ಷಕ ಠಾಣೆದವರಿಗೂ ಅವರಿಗೂ ನನ್ನ ನಮಸ್ಕಾರವನ್ನು ತಿಳಿಸುತ್ತೇನೆ. ಮೊದಲಿಗೆ ಇವತ್ತು ದಿನ ನಮಗೆ ಬಹಳ ಹೆಮ್ಮೆಯ ವಿಷಯ. ಯಾಕಪ್ಪ ಅಂತಂದ್ರ ಇಲ್ಲಿ ಯಾವುದೇ ಪಕ್ಷಾತೀತವಾಗಿ ನಾವು ಹೋರಾಟವನ್ನು ಹಮ್ಮಿಕೊಂಡಿಲ್ಲ. ಈ ಊರಾಗ ಆಲ್ಮೇಲದಾಗ ಆಲ್ಮೇಲದ ಜನ, ಆಲ್ಮೇಲದ ಹಿರಿಯರು, ಆಲ್ಮೇಲದ ಯುವಕರು ಒಂದು ಕಾಲ ಮುಂದಿಟ್ರೆ ಅದು ಇತಿಹಾಸ ದಾಖಲೆ ಆಗುತ್ತದ. ಇಲ್ಲಪ್ಪ ಅಂತಂದ್ರ ಅದು ಜೀರೋ ಆಗ್ತದ. ಯಾಕೆ ಈ ಮಾತನ್ನು ಹೇಳ್ತೀನಪ್ಪ ಅಂತಂದ್ರ ಆಲ್ಮೇಲ ತಾಲೂಕದಾಗ ಆಲ್ಮೇಲದ ಹಿರಿಯರಿಗೆ, ಪಟ್ಟಣದ ಎಲ್ಲ ಯುವಕರಿಗೆ ಆ ತಾಕತ್ತು ನಿಮಗ ಹಜರತ್ ಪೀರಗಾಲಿ ಸಾಬ್ ನಿಮಗೆ ಕೊಟ್ಟಾನ. ಅದು ಇವತ್ತು ನೀವು ಹೋರಾಟಗಳಿದ್ದೀರಿ. ಸರ್ವ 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 ಸದಸ್ಯರಿಗೆ, ಸರ್ವ ಅಣ್ಣ ತಮ್ಮಂದರಿಗೆ, ಸರ್ವ ಎಲ್ಲ ನನ್ನ ಊರಿನ ಅಣ್ಣ ತಮ್ಮಂದರಿಗೆ ನಾನು ಕೈ ಮುಗಿದು ಕೇಳ್ಕೊತೀನಿ. ಈ ಹೋರಾಟ ಮಾನ್ಯ ಜಿಲ್ಲಾಧಿಕಾರಿ ಬರೋವರೆಗೂ, ಮಾನ್ಯ ಜಿಲ್ಲಾಧಿಕಾರಿ ಬರೋವರೆಗೂ ಹೇಳಂಗಿಲ್ಲ.
ಹೋರಾಟ ಎಲ್ಲಿ ನಡೀತದ ಅಲ್ಲಿವರೆಗೆ ನಮ್ಮ ತನುಮನ ಧನದಿಂದ ಸಹಾಯ ಮಾಡ್ತೀನಿ ಅಂತೇಳಿ ಅಲೀಫ್ ಸಾಹೇಬರ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ.
ವಿಶ್ವನಾಥ ಹಿರೇಮಠ.